ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Indigo ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲು ಗಾಡಿ?
ಮಾಡಲ್ 2011 ಸರ್.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ನೋಡಿಲ್ಲ ಸರ್, RC card ಹಾಕಿ ನೋಡಿ ಸರ್, ನಾನು ಅಷ್ಟು ನೋಡಿಲ್ಲ. ನಮ್ಮ ಹುಡುಗ ಗೊತ್ತದೆಲ್ಲ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್, FC running ಇದೆ. ಇನ್ಸೂರೆನ್ಸ್ ಕಟ್ಟಿ ಈಗ ಒಂದು 2 ದಿವಸ ಆಯ್ತು ಸರ್, 8 9 ದಿವಸ ಆಯ್ತು.
ಹೌದಾ?
ಹಾಂ ಸರ್.
ಐದು ಓನರ್ ಆಗಿದ್ದಾರೆ.
ಐದು ಓನರ್ ಸರ್.
ಹಾಂ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಕಿಲೋಮೀಟ್ರ್ ಬಂದಿದೆ ಸರ್ ಅದು.
ಹೌದಾ?
ನಮ್ಮ ಹುಡುಗ ಎಲ್ಲ ಮಾಹಿತಿ ಇದೆ ಅದು. ಎಲ್ಲ ಬಂದಿದೆ ಸರ್, ನಾನು ಮೊನ್ನೆ ಓಡಿಸ್ತಾ ಇದ್ದೆ, ಬಂದಿತ್ತು ಸರ್ ಅದು.
Tyre condition?
Tyre condition sir, ಎರಡು ಫ್ರೆಶ್ ಅದ ಸರ್.
ಹಾಂ.
ಹೊಸ ಎರಡು, ಒಂದು 40 ಪೈಸೆ ಆಯ್ತು ಸರ್ ಎರಡು.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿ?
ಹಾಂ ಸರ್.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಫೀಚರ್ ಅಂದ್ರೆ ಅರ್ಥ ಇಲ್ಲ.
Power steering, power window?
Power steering ಐತೆ ಸರ್.
ಹಾಂ.
ಪವರ್ ಇಂಡಿಯಾ ಇಲ್ಲ ಸರ್.
ಪವರ್ ವಿಂಡೋ ಇಲ್ಲ?
ಹಾಂ.
ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇಲ್ಲ. ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಐತೆ ಸರ್, ಸ್ಟಿಕ್ಕರ್ ಹೋಗಿದ್ದಾವೆ.
ಸ್ಪೀಕರ್ ಹೋಗಿದಾವ?
ಹಾಂ, ಸಿಸ್ಟಮ್ ಇದೆ, ಚಾಲು ಇದೆ.
AC ಬರ್ತದೆ ಇದು ಗಾಡಿ?
ಹಾಂ ಸರ್.
AC ಬರ್ತದ?
AC ಐತೆ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜನ್ ಕಂಡೀಷನ್ ಸರ್, ಮೊನ್ನೆ ಮಾಡಿಸಿ ಸರ್, ಇಂಜನ್ ಪಂಪ್ ಒಂದೇ ಮಾಡಿಸ್ಬೇಕು ಸರ್.
ಮೊನ್ನೆ ಕೆಲಸ ಮಾಡಿಸಿದ್ರಾ?
ಹಾಂ, ಇಂಜನ್ ಕೆಲಸ ಮಾಡಿಸೈತೆ ಸರ್, ಮಾಡಿಸಿ 1.5 ತಿಂಗಳಾಗಿದೆ ಅಷ್ಟೇ.
ಹೌದಾ?
ಪಂಪ್ ಮಾಡಿಸ್ಬೇಕಾಯ್ತು, ನಾವು ಮಾಡ್ಸಲ್ಲ, ಬರೀ ಇಂಜನ್ ಒಂದು ಎಟ್ಟಂದ ಮೆಕ್ಯಾನಿಕ್, ಹಂಗಾಗಿ ಸ್ವಲ್ಪ ಪಂಪ್ ಮಾಡಿಸ್ಬೇಕು. ಆದ್ರೆ ಪಿಕಪ್ ಪಿಕಪ್ ಎಲ್ಲ ಇದೆ, ಸ್ವಲ್ಪ ಹೊಗೆ ಬರ್ತಾ ಇದೆ ಅಷ್ಟೇ ಸ್ಮೆಲ್ ಲೈಟ್.
ಹೌದಾ? ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಸರ್ 18 ಬರಾಕತ್ತೆ ನೋಡಿ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ?
ಹಾಂ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಇಲ್ಲ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
Location Raichur sir, proper.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
1.25 ಸರ್.
1.25 ಫೈನಲ್?
ಫೈನಲ್ ಒಂದು ಐದು ಹಾಕಿ ಕಡೆ ಮೇಡಮ್ ಸರ್ ಅಷ್ಟೇ.
1.20 ಕೊಡ್ತೀರಾ ಫೈನಲ್?
ಹಾಂ, ಫೈನಲ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಸರ್.
Thank you.
ಹಾಂ, thank you.